ಮಾವಿನ ಹಣ್ಣಿನ ಲಡ್ಡು ನಾನು ಎರಡು ಮಾವಿನಕಾಯಿ, ಚಿಕ್ಕ ಮಾವಿನಕಾಯಿ ಇದ್ದು ಎರಡು ಮಾಡಿದ್ದೇನೆ. ಸೂಪರಾಗಿದೆ ಫ್ರೆಂಡ್ಸ್, ಸಖತ್ತಾಗಿ ಬಂದಿದ್ದಾವೆ ತುಂಬ.
ಅವರಪ್ಪ ಮಗಳಿಗೆ ಉಂಡೆ ಕೊಡ್ಲಿಕ್ಕೆ ಹೋಗಿದ್ದಾರೆ. ಅವಳು ಓದ್ತಾ ಇದ್ದಾಳೆ. ಬನ್ನಿ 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 ಬನ್ನಿ. ಆಹಾ, ತುಳುಗ್ಬೇಕುಗಳು ಎರಡು.
Hi, welcome back to YouTube channel. ಹೇಗಿದ್ದೀರ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ನಾನೀಗ ಬೆಳಗ್ಗೆ ಶ್ರೇಯಾ ಹೋದ್ಲು ಕಾಲೇಜಿಗೆ. ಶ್ರೇಯಾ ಹೋಗಿದ್ದಾಳೆ. ಹೋದ ನಂತರ ನಮ್ಮ ಕೆಲಸಗಳು ಸ್ಟಾರ್ಟ್ ಆಗ್ಯಾವ ಫ್ರೆಂಡ್ಸ್. ಏನೋ ಸ್ವಲ್ಪ ಮೋಡ ಹೋಗಿದೆ ನೋಡಿ, ಸ್ವಲ್ಪ ಬಿಸಿಲು ಬಿದ್ದ ಹಾಗೆ ಆಗಿದೆ. ಪೂಜೆ ಇದೆಲ್ಲ ಆಗಿದೆ ಆಲ್ರೆಡಿ, ಪೂಜೆ ಆಯಿತು. ನಾನು ಮೊದಲೇ ಈಗ ಚಹಾ ಕುಡಿದೆ. ಈಗ ಇಲ್ಲಿ ವರ್ಕ್ ಹಾಕಬೇಕು ಅಂಥೇಳಿ ಇದನ್ನು ಮಾಡ್ತಾಯಿದ್ದೆ, ಹಾಕ್ಕೋಬೇಕಂಥೇಳಿ ಫ್ರೆಂಡ್ಸ. ಮಳೆ ಬರ್ತಾಯಿತ್ತು ಮುಂಜಾನೆ ಸ್ವಲ್ಪ, ಅದಕ್ಕಾಗಿ ಹಾಕ್ಬೇಕಂತ ಅಂದ್ಕೊಂಡೆ. ಇದನ್ನು ಇಲ್ಲಿ ರೆಡಿ ಮಾಡಿ ಇಟ್ಕೊಂಡೆ. ಮತ್ತೆ ಏನಾಯಿತು, ಬಿಸಿಲು ಬಂತು ಸ್ವಲ್ಪ, ಅದಕ್ಕಾಗಿ ಬಿಸಿಲು ಬಂದಿದೆ ಬೇಡ ಅಂಥೇಳಿ ಇದು ಇಲ್ಲೊಂದಿಷ್ಟು ಸಣ್ಣ ಸಣ್ಣ ಪಾತ್ರೆಗಳನ್ನು ಇಲ್ಲಿ ತೊಳೆದು ಕವಚಿ ಹಾಕಿದೆ. ಇನ್ನು ಹೊರಗಡೆ ನೋಡಬೇಕು ಫ್ರೆಂಡ್ಸ್, ಎರಡು ಬುಟ್ಟಿಯಷ್ಟು ಪಾತ್ರೆ. ಈ ಪಾತ್ರೆ ತೊಳಿಲಿಕ್ಕೆ ಸಾಕಾಗಿದೆ ನನಗಂತೂ. ನೋಡಿ, ಇಲ್ಲೊಂದು ಬುಟ್ಟಿ ಪಾತ್ರೆ ತೊಳೆದಿಟ್ಟಿದ್ದೀನಿ. ಹಾಗಾಗಿ ಇಲ್ಲಿ ಒಂದು ಸ್ವಲ್ಪ ಬಟ್ಟೆಗಳದಾವು, ಈಗ ತೊಳೆಯಕ್ಕೆ ಹೋಗ್ತೀನಿ ಬಟ್ಟೆಗಳು. ಯಾಕಂದರೆ ಈಗ ಬಿಸಿಲು ಬಿದ್ದಂಗಾಗಿದೆ ಸ್ವಲ್ಪ, ಮತ್ತು ಮಳೆ ಬಂದರೆ ತೊಳಿಲಿಕ್ಕೂ ಬರಲ್ಲ, ಎಲ್ಲ ಫುಲ್ಲು ನೀರು ಬೀಳುತ್ತೆ ಇಲ್ಲಿ. ಏನು ಕೇಳಿರಿ ನಮ್ಮಂಥ ಜೀವನ. ಈ ಥರ ಕವರ್ ಕೊಟ್ಟಿವಿ. ಶೆಡ್ನ್ಯಾಗ ಮಾಡ್ಬೇಕಂದ್ರೆ ಶೆಡ್ಡಲ್ಲಿಯೂ ಆಗಲ್ಲ ನೋಡಿ, ಶೆಡ್ನ್ಯಾಗೂ ಏನು ಮಾಡೋಕೆ ಬರಲ್ಲ. ಅಲ್ಲಿಯೂ ಅಷ್ಟು ನೀರು ಬೀಳುತ್ತೆ, ಇಲ್ಲಿಯೂ ನೀರು ಬೀಳುತ್ತೆ. ಏನು ಮಾಡೋದು ಹೇಳಿ. ಅದಕ್ಕಾಗಿ ಮಳೆ ಇಲ್ದಾಗ ಬಟ್ಟೆ ತೊಳಿತೀನಿ. ಮೆಣಸಂತೂ ಮತ್ತೆ ನಮಗೆ ಕಾಣ್ತಿರ್ಬೋದು, ಮತ್ತು ಫುಲ್ ಆಗಿದ್ದಾವೆ ಇಲ್ಲೆಲ್ಲ. ಕೊಯ್ಬೇಕು ನೋಡಿ, ಕೊಯ್ಬೇಕು. ಒಬ್ರು ಗಿಡ ಹಿಡಿದು ಎಳ್ದು ಒಬ್ಬ ಆ ಕಡೆಗಂತೂ ಹಣ್ಣಾಗ್ಬಿಟ್ಟವು ಫ್ರೆಂಡ್ಸ್. ಅಯ್ಯಯ್ಯೋ, ಬರ್ತೇನೆ ಈಗ ಬಟ್ಟೆ ತೊಳೆಯಾಗ ಪಾತ್ರೆ ತೊಳೆಯಾಗ ಅಷ್ಟೇ ಬರ್ತೇನೆ ನಾನು ಹೊರಗಡೆ ಈಚೆ, ಮತ್ತೆ ಬರೋದೇ ಇಲ್ಲ ಆಮೇಲೆ. ಇದೇ ನೋಡಿ ನನ್ನ ದಿನ, ಇದಕ್ಕೆ ಬೇಯಿಸ್ಕೊಳ್ಳೋದು. ಈಗ ಇವಷ್ಟು ಬಟ್ಟೆ ತೊಳೆದು ಹಾಕ್ತೀನಿ ಮೊದಲಿಗೆ, ತೊಳೆದು ಹಾಕಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ. ನೋಡಿ, ಇಲ್ಲಿ ಒಂದು ಬುಟ್ಟಿ ತೊಗೊಂಡು ನಡೆದ್ನಿ, ಬಟ್ಟೆ ಹಾಕಿದ್ದೇನೆ, ಕಾಣ್ತಿರ್ಬೋದು ಬಟ್ಟೆದೆಲ್ಲ ತೊಳೆದು. ಈಗ ಇಲ್ಲಿ ಪುಂಡಿ ಸೊಪ್ಪಾಗಿದೆಯಲ್ಲ, ಪುಂಡಿ ಸೊಪ್ಪು ಕೊಯ್ಬೇಕಂಥೇಳಿ ಬಂದೆ. ಮಳೆ ಬರೋ ಥರ ಆಯಿತು. ಇಷ್ಟೋತನ ಏನಿರಲಿಲ್ಲ. ಇಲ್ಲೆಲ್ಲ ಹಾದೋಗ್ಲಿಕ್ಕೆ ಒಂದು ಭಯ ಆಗುತ್ತೆ. ಇಲ್ಲೇನು ಹುಲ್ಲಿಲ್ಲ ಈಗ, ತುಂಬಾ ಕಮ್ಮಿ ಇದೆ ಆದರೂ ಆ ಕಡೆಕ್ಕಿಂತ ನೋಡಿದರೆ. ಆದರೆ ಏನು ಗೊತ್ತಾ ಫ್ರೆಂಡ್ಸ, ತುಳಸಿ ಗಿಡಗಳು ಜಾಸ್ತಿ ಇದಾವೆ ನೋಡಿ. ತುಳಸಿ ಗಿಡಗಳ್ದಾಗ ಹಾದು ನಾವು ಬರಬೇಕಾಕತಿ, ಅದಕ್ಕಾಗಿ ಕಷ್ಟ, ಹೆದರಿಕೆ ಆಗುತ್ತೆ. ಪುಂಡಿ ಸೊಪ್ಪು ನೋಡಿ, ಈಗ ಇದನ್ನೆಲ್ಲ ಕೊಯ್ಕೊತೇನೆ. ವಿಡಿಯೋ ಮಾಡೋರು ಯಾರಿಲ್ಲ. ಪುಂಡಿ ಸೊಪ್ಪು ಕೊಯ್ಕೊಂಡ್ಮೇಲೆ ತೋರಿಸ್ತೇನೆ ನೋಡಿ. ಈಗ ಇದೆಲ್ಲ ಇಲ್ಲಿ ಇಟ್ಟಿದ್ದೇನೆ ನಾನೀಗ. ಇದು ತೊಳಿ ಇಲ್ಲಿ ಒಂದು ಹತ್ತು ನಿಮಿಷ ಹಾಗೆ ನೆನೆ ಇಡ್ತೀನಿ, ಮತ್ತೆ ನೋಡಿ ಫ್ರೆಂಡ್ಸ, ನಾನು ಪುಂಡಿ ಪಲ್ಯ ಮಾಡ್ತಾಯಿದ್ದೀನಿ. ಇಲ್ಲಿ ಪುಂಡಿ ಪಲ್ಯ ರೊಟ್ಟಿ ಮಧ್ಯಾಹ್ನಕ್ಕೆ ಮಾಡಲಿಲ್ಲ, ರಾತ್ರಿಗೆ ಮಾಡ್ತೀನಿ. ಬಿಸಿ ಬಿಸಿ ಜೋಳದ ರೊಟ್ಟಿ. ಸ್ವಲ್ಪ ಹೊರಗೆ ಹೋಗೋದಿತ್ತು, ಹೊರಗೆ ಹೋಗಿ ಬನ್ನಿ, ಅದಕ್ಕೆ ಮಾಡೋಕ್ಕಾಗಲಿಲ್ಲ. ಈಗ ಸಾಯಂಕಾಲ ಮಾಡತ್ತೀನಿ. ಈಗ ಟೈಮ್ ಎಷ್ಟಾಗಿದೆ? ಈಗ ನಾಲ್ಕು ಆತನ? ಓ, ನಾಲ್ಕು ಕಾಲಾಗೈತ್ರಿ ನೋಡಿ. ಇಲ್ಲಿ ಪುಂಡಿ ಪಲ್ಯ ಕುದೀತಾ ಇದೆ, ಇನ್ನೊಂದು ಸ್ವಲ್ಪ ಕುದಿಬೇಕು. ಇದು ಕುದೀಲಿ, ಸ್ಲೋ ಇಟ್ಟಿದ್ದೇನೆ ಫ್ರೆಂಡ್ಸ. ಇಲ್ಲಿ ಸಾಂಬಾರಿದೆ ಅನ್ನ ಮಧ್ಯಾಹ್ನಕ್ಕೆ. ಇಲ್ಲಿ ಬಿಸಿ ಅನ್ನ ಮಾಡಿದೆ ಬಂದು. ಇಲ್ಲಿ ಏನು ಮಾಡ್ತಾಯಿದ್ದಾರೆ ಬನ್ನಿ ಅಪ್ಪ ಮಗಳು. ಇವಳು ಕಾಲೇಜಿಂದ ಬೇಗ ಬಂದಾಳೆ ಇವತ್ತು. ಬಂದು ಬಟ್ಟೆ ಇಸ್ತ್ರಿ ಮಾಡ್ಕೊ ಹೋಗ್ತಾಳೆ ನೋಡಿ. ಅವಳದ್ದು ಕಾಲೇಜು ಡ್ರೆಸ್ಸನ್ನು ಇಸ್ತ್ರಿ ಮಾಡೋಕೆ ಬತ್ತಮ್ಮ. ಇವತ್ತು ಫಸ್ಟ್ ಟೈಮ್ ಮಾಡ್ತಾಯಿದ್ದಾಳೆ ಫ್ರೆಂಡ್ಸ್. ಯಾವಾಗಲೂ ನಾನೇ ಮಾಡಬೇಕು, ಇವತ್ತು ಮಾಡಲ್ಲ ಅಂತಂದೆ, ಇವತ್ತು ಮಾಡ್ತಾಯಿದ್ದಾಳೆ ನೋಡಿ. ಇವತ್ತು ಬೇಗ ಕಾಲೇಜ್ ಅವಳದ್ದು, ಅದಕ್ಕಾಗಿ ಬೇಗ ಬಂದಿದ್ದಾಳೆ. ಎಷ್ಟು ಎರಡು ಮುಕ್ಕಾಲು ಎರಡೂವರೆ ಆಗೈತೆ ಅಂತ ಹಿಂಗೆ ಬಂದಾಗ, ಹ್ಞೂ ಎರಡೂವರೆಗೆ ಬಂದಿದ್ದಾಳೆ ನೋಡಿ. ಮಧ್ಯಾಹ್ನ ಬಂದು ಊಟ ಮಾಡಿದ್ಲು. ಇಲ್ಲಿ ಏನು ರೀ ಊಟ ಜೋರೈತ್ರಿ? ಇವ್ರು ಲೇಟ್ ಮಾಡಿ ಈಗ ನಾಲ್ಕು ಕಾಲಾಗಿತ್ತು, ಈಗ ಊಟ ಮಾಡತ್ತಾರೆ ಫ್ರೆಂಡ್ಸ್. ಮಲಗಿದ್ರು, ಬಂದು ಈಗ ಊಟ ಮಾಡತ್ತಾರೆ ನೋಡಿ. ನೀವು ನೋಡಿ ಇಸ್ತ್ರಿ ಹೆಂಗೆ ಮಾಡತ್ತಾಳ, ಪ್ಯಾಂಟ್ ಮಾಡ್ಕೋತಾ ಇದ್ದಾಳೆ ಫ್ರೆಂಡ್ಸ್ ಅವಳದ್ದು ಇಸ್ತ್ರಿ. ಅಲ್ಲಿ ಶರ್ಟ್ಗಳೆಲ್ಲ ಮಾಡಿಟ್ಟಾಳೆ ಈಗ ಆಲ್ರೆಡಿ. ನಾನೀಗಿಲ್ಲಿ ಪುಂಡಿ ಸೊಪ್ಪನ್ನು ರೆಡಿ ಆಗ್ತಾಯಿದೆ. ಪುಂಡಿ ಸೊಪ್ಪು ಪುಂಡಿ ಪಲ್ಯ ಒಂದು ಆದರೆ ಆಯಿತು. ಇನ್ನು ಇದು ಮಾಡ್ತೀನಿ, ಸ್ವಲ್ಪ ಇದಕ್ಕೆ ಬೆಳ್ಳುಳ್ಳಿದೆಲ್ಲ ಹಾಕಬೇಕು. ಈಗ ಬೆಲ್ಲ ಉಪ್ಪು ಎಲ್ಲ ಇದರಲ್ಲಿ ಹಾಕಿ ಕುದಿಸಿದ್ದೀನಿ ನಾನು, ಒಳ್ಳೆಯದಾಗುತ್ತೆ ಅಂಥೇಳಿ. ಇನ್ನೂ ಕುದಿಬೇಕಿದು, ಇನ್ನೊಂದು ಸ್ವಲ್ಪ ಸ್ಲೋ ಉರಿಯಲ್ಲಿ ಕುದ್ರೆ ಚೆನ್ನಾಗಿರುತ್ತೆ. ಕುದೀಲಿ ಫ್ರೆಂಡ್ಸ, ನಾನು ಬೇರೆ ಕೆಲಸದ ಮಾಡ್ತೀನಿ ನೋಡಿ. ಕೆಳಗೆ ನೋಡಿ, ಇಲ್ಲಿ ಮಾವಿನ ಹಣ್ಣಿನ ಲಡ್ಡು ಮಾಡ್ತಾಯಿದ್ದೀನಿ ನೋಡಿ. ಕಲರ್ಫುಲ್ಲಾಗಿ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಬರ್ತಾವೆ. ನಮ್ಮ ಮನೆಯವ್ರು ಆಲ್ರೆಡಿ ಒಂದು ಬಾಯಿಗೆ ಹಾಕೊಂಡ್ಬಿಟ್ಟಾರೆ ಕೂತಾರಿ ಮಾಡತಕ್ಕ ಅಲ್ಲ ರೀ ಫ್ರೆಂಡ್ಸ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರ್ತಾ ಇದ್ದಾವೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ. ಈಜಿ ಮಾಡ್ದೇನು, ಇದು ಹಾಳಾಕೈತಿ ಇದು ಆಕೈತಿ ಅನ್ನಂಗಿಲ್ಲ, ಏನೂ ಇಲ್ಲ. ತುಂಬಾ ಇದು ಏನು ಕೆಡ್ತೈತಿ ಇದು ಎಕ್ಕೈತಿ ಅನ್ನಂಗಿಲ್ಲ ನೋಡಿ. ಸಖತ್ತಾಗಿ ಬಂದಿದ್ದಾವೆ ಮಾತ್ರ, ಗಟ್ಟಿಯಾಗಿ ತುಂಬ ಟೇಸ್ಟಿಯಾಗಿ ಇದ್ರ ರೆಸಿಪಿ ಬರುತ್ತೆ ಇವತ್ತೇ ನೋಡಿ. ಸಪೋರ್ಟ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಫ್ರೆಂಡ್ಸ. ಇಲ್ಲಿ ನಾನು ಈಗ ಇದನ್ನು ಮಾಡ್ತಾಯಿದ್ದೀನಿ. ಇನ್ನು ಕೊಬ್ಬರಿ ಇದರಲ್ಲಿ ಹೊರಳಾಡಿಸ್ಬೇಕಷ್ಟೆ ನೋಡಿ. ಓಯ್ ಇವ ಎರಡು ಮಾವಿನ ಹಣ್ಣು, ಮಾವಿನ ಹಣ್ಣು ಸ್ವಲ್ಪ ಗಟ್ಟಿ ಇರುವಂಥದ್ದು, ಚೆನ್ನಾಗಿರುವಂಥ ಮಾವಿನ ಹಣ್ಣು ತೊಗೊಳ್ಳಿ, ಇದ್ದರೆ ಮಸ್ತಾಗುತ್ತೆ ನೋಡಿ. ಇಲ್ಲಿ ಈ ಥರ ಕೊಬ್ಬರಿ ತುರಿ ಇರುತ್ತಲ್ಲ, ಅದರಲ್ಲಿ ಹೊರಳಾಡಿಸಿ ಇಟ್ಟರೆ ಮಾವಿನ ಹಣ್ಣಿನ ಲಡ್ಡು ಕರೆಕ್ಟ್ ಆಯ್ತು ನೋಡಿ. ಮಾವಿನ ಹಣ್ಣಿನ ಲಡ್ಡು ನಾನು ಎರಡು ಮಾವಿನಕಾಯಿ, ಚಿಕ್ಕ ಮಾವಿನಕಾಯಿ ಇದ್ದು ಎರಡು ಮಾಡಿದ್ದೇನೆ. ಸೂಪರಾಗಿದೆ ಫ್ರೆಂಡ್ಸ್, ಸಖತ್ತಾಗಿ ಬಂದಿದ್ದಾವೆ, ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿ ಕೂಡ ಬಂದಿದ್ದಾವೆ. ನಾನು ಆಲ್ರೆಡಿ ಇಲ್ಲಿ ಡಬ್ಬಿಗೆ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ. ಯಾಕೆ ಅಂತಂದರೆ ನಮ್ಮಮ್ಮರಿಗೆ ಒಯ್ತಾ ಇದ್ದಾರೆ ನಮ್ಮ ಮನೆಯವ್ರಿಗೆ ಆಲ್ರೆಡಿ. ಅವರಿಗೆಷ್ಟು ಕೊಟ್ಟು ಕಳಿಸ್ತೇವೆ, ನಮಗೊಂದಿಷ್ಟು ನೋಡಿ. ಅವರಿಬ್ಬರಿದ್ದಾರೆ, ಅವ್ರಿಗೊಂದಿಷ್ಟು ಕೊಡ್ತೇನೆ, ನಮ್ಗೆ ಇಷ್ಟ ಆಗುತ್ತೆ ಫ್ರೆಂಡ್ಸ. ಎರಡು ಮಾವಿನ ಹಣ್ಣಿನ ಲಡ್ಡುದಲ್ಲಿ ಐದು ಹತ್ತು ಹದಿನಾರು ಲಡ್ಡು ಆಗಿದ್ದಾವೆ ನೋಡಿ, ಸೂಪರಾಗಿದ್ದಾವೆ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ.
ಅವರಪ್ಪ ಮಗಳಿಗೆ ಉಂಡೆ ಕೊಡ್ಲಿಕ್ಕೆ ಹೋಗಿದ್ದಾರೆ. ಅವಳು ಓದ್ತಾ ಇದ್ದಾಳೆ. ಬನ್ನಿ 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 ಬನ್ನಿ. ಆಹಾ, ತುಳುಗ್ ಬೆಕ್ಕುಗಳು ಎರಡು ನೋಡಿ. ಅಪ್ಪ ಹೇಗಿದ್ದಾನೆ, ಮಗಳಿಗೋಸ್ಕರ ಪ್ಲೇಟನ್ನ ಎತ್ಕೊಂಬಂದಾರೆ ಇಲ್ಲಿ. ಇಲ್ಲಿ ಓದ್ತಾ ಕೂತಿದ್ದಾಳೆ ನೋಡಿ. ನಮ್ಮ ಮನೇಲಿ ಬೆಕ್ಕುಗಳು ಯಾವ ಥರ ಅದಾವು. ಮಗಳಿಗೆ ಕೊಡೋದೆ ಅಪ್ಪ ಏನೂ ತಿನ್ನಲ್ಲ ಫ್ರೆಂಡ್ಸ್. ಆವಾಗಲೇ ಸ್ವಲ್ಪ ಟೇಸ್ಟ್ ಮಾಡಿದರು. ಶ್ರೇಯಾ ಇಲ್ಲೇ ಮಾವಿನ ಹಣ್ಣಿನ ಲಡ್ಡು ನೋಡಿ. ಆಹಾ, ತಗೋರಿ. ಅಲ್ಲ, ನೀವು ತಿನ್ರಿ ಅಂದ್ರೆ ಮಗಳಿಗೆ ತೊಗೊಂಬಂದಿರಲ್ಲ ಇಲ್ಲಿ. ನನಗೆ ತಿನ್ಸೋದು ಒಂದು ದಿನ ಗೊತ್ತಿಲ್ಲ, ಬೆಕ್ಕಿನ ಹಾಗೆ. ಆಹಾ ನೋಡಿ, ಯಜಮಾನ್ರು ನಂಗೆ ತೊಗೊಂಡಿದ್ದಾರೆ ಇಲ್ಲಿ ಲಡ್ಡು, ನನಗೂ ತಂದು ಕೊಟ್ಟರು. ಮಗಳಿಗೆ ತಿನ್ನಿಸ್ತಿದ್ದೀರಿ ಅಂತ ಅನ್ನೆಲ್ಲ ಫ್ರೆಂಡ್ಸ್, ಅದಕ್ಕಾಗಿ ನನಗೂ ತಂದು ಕೊಟ್ರು. ಈಗ ಇಲ್ಲಿ ನಾನು ಟೇಸ್ಟ್ ಮಾಡ್ತೀನಿ.
ಸೂಪರ್ ಆಗಿದೆ ಅಲ್ಲ ರೀ?
ಹ್ಞೂ.
ಯಜಮಾನ್ರು ಅವಾಗಲೇ ತಿಂದರು ಫ್ರೆಂಡ್ಸ, ನಾನು ತಿಂದೆ ಈಗ. ಹೇಗಿದೆ ಲಡ್ಡು? ಹಾಂ, ಹೇಗಿದೆ? ಕೈ ಒರೆಸ್ಕೊಳಕ್ಕೆ ಬಟ್ಟೆ ಸತ್ಕೊಂಬಂದರು
ಬಿಸಿಯಲ್ಲಿ ಇಟ್ಟಿದ್ದೀನಿ.
ರೀ ಯಜಮಾನ್ರೆ.
ಹೀಗೆ.
ಇಡ್ರಿ ಇಲ್ಲೇ ಯಜಮಾನ್ರೆ. ಹೇಗಾಗಿದೆ ಲಡ್ಡು?
ಹಾಂ, ಚೆನ್ನಾಗೈತಮ್ಮ, ತುಂಬ ಚೆನ್ನಾಗೈತೆ.
ಪ್ಲೇಟ್ ಹಿಡ್ಕೊಂಡು ತಿರ್ಗಾಡತ್ತೀರಿ
ಹ್ಞೂ, ಹೌದು, ತಿನ್ಬೇಕಲ್ಲ.
ಫ್ರೆಂಡ್ಸ್. ನಮ್ಮ ಮನೆ ಇವಳು ತಿಂದು ಇಲ್ಲೇ ಅಭ್ಯಾಸ ಮಾಡ್ಲಿಕ್ಕೆ ಹತ್ತಿದ್ಲು. ನಾನೀಗ ರಾತ್ರಿ ಅಡುಗೆ ಸ್ಟಾರ್ಟ್ ಮಾಡ್ತೀನಿ. ಆಲ್ರೆಡಿ ಪುಂಡಿ ಪಲ್ಯ ಮಾಡಿದ್ದೀನಿ. ಬಿಸಿ ಬಿಸಿ ಪಟ್ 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 ಅಂಥೇಳಿ ಶ್ರೇಯಾನಿಗೆ ಎರಡು, ಅವ್ರ ಪಪ್ಪಾಗೆ ಎರಡು, ನನಗೆ ಎರಡು. ಆ ರೊಟ್ಟಿ ಮಾಡ್ತೀನಿ. ಶ್ರೇಯಾ ತಿಂತೀಲ್ ನೀ? ಆಹಾ, ಏನು ಬಗ್ಗಿನ ಹ್ಞೂ ಅಂದಳು ನೋಡಿ. ರೊಟ್ಟಿ ಅಂದ್ರೆ ಸಿಕ್ಕಾಪಟ್ಟೆ ಅಲರ್ಜಿ ಇವಳಿಗೆ. ಚಪಾತಿ ಮಾಡಿದ್ರೆ ತಿಂತಾಳೆ, ರೊಟ್ಟಿ ತಿನ್ನಲ್ಲ. ಲಡ್ಡು ತಿಂತಾ ಇದ್ದೀನಿ ಫ್ರೆಂಡ್ಸ. ಮತ್ತೆ ಹೇಳಿ, ನೀರು ಕೊಡ್ರಕಿ ಕೆಮ್ಮಕತ್ತ.
ಸರಿ, ಓಕೆ.
ಸರಿ, ಅವ್ರ ಪಪ್ಪಂದು ಸ್ಕೂಟ್ರ್ ಬೀಗದ ಕೈ ಮುಚ್ಚಿಟ್ಕೊಂಡಲ್ಲ ಫ್ರೆಂಡ್ಸ್, ಅದಕ್ಕೆ ಅವ್ರ ಪಪ್ಪನ ಕಡತ್ತಾರ. ಇವತ್ತು ಮಳೆ ಇದೆ ಅಂತೇಳಿ ಹೊರಗೆ ಹೋಗಿಲ್ಲ, ಇನ್ನು ಹೊರಗೆ ಹೋಗ್ಕಾರ ನೋಡಿ ಇವ್ರು. ಆಯ್ತು ಸರಿ, ಹೋಗಿ ಬೇಗ ಬರ್ರಿ, ಕತ್ಲಾಗ ಹಾಕೊಂಡಾಯ್ತು ಹೋರಿ.
ಓಕೆ.
ನಾನು ಎರಡು ಮಾವಿನ ಹಣ್ಣನ್ನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಮಾವಿನ ಹಣ್ಣನ್ನು ಇದನ್ನ ಈಗ ನಾನು ಮಿಕ್ಸಿ ಮಾಡ್ಕೋತೇನೆ. ಮಿಕ್ಸಿಯಲ್ಲಿ ಇದನ್ನು ನಾನು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ನೋಡಿ ಇಲ್ಲಿ ಇದನ್ನು ಈಗ ಒಂದೆರಡು ಸುತ್ತು ತಿರುಗಿಸಿದ್ರೆ ಸಾಕು. ನೋಡಿ ಇಲ್ಲಿ ಈ ಥರ ಈಗ ರುಬ್ಬಿದ್ದೇನೆ. ನಾನಿಲ್ಲಿ ಏನು ಮಾವಿನ ಹಣ್ಣು ಇಟ್ಕೊಂಡಿದ್ನಲ್ಲ ಅದೇ ಬೌಲಿಗೆ ಸೇರಿಸ್ತಾ ಇದ್ದೀನಿ ಎಲ್ಲವನ್ನು. ನೋಡಿ ಇಲ್ಲಿ ಇದಕ್ಕೆ ಸಕ್ಕರೆ ಎಷ್ಟು, ನೀವು ಸ್ವೀಟ್ ಎಷ್ಟು ತಿಂತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನಿಲ್ಲಿ ಒಂದು ಮೂರು ಟೇಬಲ್ ಸ್ಪೂನಷ್ಟು ಸಕ್ಕರೆಯನ್ನು ಹಾಕ್ತಾ ಇದ್ದೀನಿ. ನೋಡಿ ಇಲ್ಲಿ ಸಕ್ಕರೆ ಎಲ್ಲ ಈಗ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ನಾವು ಚೆನ್ನಾಗಿ. ಏನು ಮಾವಿನ ಹಣ್ಣು ಪ್ಯೂರಿ ಇತ್ತಲ್ಲ ಅದರೊಟ್ಟಿಗೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಈ ಥರ ಮಿಕ್ಸ್ ಆದಮೇಲೆ ಇದಕ್ಕೆ ಒಂದು ಬೌಲ್ನಷ್ಟು ನಾನಿಲ್ಲಿ ಹಾಲಿನ ಪೌಡರನ್ನು ಸೇರಿಸ್ತಾ ಇದ್ದೀನಿ, ಮಿಲ್ಕ್ ಪೌಡರ್. ಇದನ್ನು ಕೂಡ ಇದರೊಟ್ಟಿಗೆ ಈಗ ಮಿಕ್ಸ್ ಮಾಡ್ಕೋತೇನೆ. ಎಲ್ಲವನ್ನು ಚೆನ್ನಾಗಿ ಹೊಂದೋ ರೀತಿ ನಾವು ಇಲ್ಲಿ ಮಿಕ್ಸ್ ಮಾಡಬೇಕಾಗತ್ತೆ. ಇದರಲ್ಲಿ ಯಾವುದೇ ಗಂಟುಗಳಿಲ್ಲದ ಹಾಗೆ ನಾವು ತಿರುಗಿಸ್ಕೋಬೇಕಾಗತ್ತೆ ಈ ಥರ ಚೆನ್ನಾಗಿ.
ನೋಡಿ, ಈ ಥರ ಈಗ ಇದನ್ನು ತೆಗೆದು ಬಿಡ್ತೇನೆ. ಇದು ಮಾವಿನ ಹಣ್ಣು ಪ್ಯೂರಿ ಈಗ ರೆಡಿಯಾಗಿದೆ. ನೋಡಿ, ಇಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆನ ಇಟ್ಟಿದ್ದೀನಿ. ಅದಕ್ಕೆ ಒಂದು ಕಪ್ಪಷ್ಟು ತೆಂಗಿನ ತುರಿ, ಪ್ಯೂರ್ ಆಗಿರುವಂಥ ಅಂಗಡಿಯಲ್ಲಿ ಸಿಗುತ್ತಲ್ಲ ಅದು ತೆಂಗಿನ ತುರಿ ಇದು. ಒಂದು ಕಾಲು ಕಪ್ಪಷ್ಟು ತೆಂಗಿನ ತುರಿನ ಹಾಕಿದ್ದೇನೆ. ಇದನ್ನೀಗ ನಾವು ತುಪ್ಪ ಏನು ಹಾಕದೇನೆ ಹಾಗೆ ಫ್ರೈ ಮಾಡಬೇಕಾಗತ್ತೆ. ಒಂದು ಮೂರರಿಂದ ನಾಲ್ಕು ನಿಮಿಷ ಇದನ್ನು ಫ್ರೈ ಮಾಡ್ಕೊಳ್ಳಿ. ಸ್ಲೋ ಉರಿಯಲ್ಲಿ ಹೊತ್ತಿಸ್ಲಿಕ್ಕೆ ಹೋಗ್ಬೇಡಿ. ಈ ಥರ ಇದನ್ನು ಫ್ರೈ ಮಾಡಿ ತಕ್ಕೋಬೇಕು. ಹಾಗೆ ನಾವು ನೋಡಿ, ಈಗ ಸ್ಲೋ ಉರಿಯಲ್ಲಿ ಮಾಡಿದೆ, ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬಂತು. ಈಗ ಗ್ಯಾಸ್ ಆಫ್ ಮಾಡ್ಕೊಂಡು ನಾನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡ್ಬಿಡ್ತೇನೆ. ಇದನ್ನು ತಗೊಂಡ್ಬಿಡ್ತೇನೆ ಎಲ್ಲವನ್ನು. ನೋಡಿ, ಅದೇ ಬಾಣಲಿನ ಮತ್ತೆ ಗ್ಯಾಸ್ ಮೇಲೆ ಇಟ್ಟಿದ್ದೇನೆ. ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಇಲ್ಲಿ ತುಪ್ಪನ ಹಾಕ್ತಾ ಇದ್ದೀನಿ. ಈಗ ತುಪ್ಪ ಕರಗಿದೆ. ಅದಕ್ಕೆ ಏನು ನಾವು ಟೊಮೆಟೊ ಇದ್ರದ್ದು ಮಾವಿನ ಹಣ್ಣಿನ ಪ್ಯೂರಿ ಮಾಡಿಟ್ಟಿದ್ದೆಲ್ಲ ಅದನ್ನು ಎಲ್ಲ ಇದಕ್ಕೆ ಹಾಕೊಂಡ್ಬಿಡ್ತೇನೆ ನೋಡಿ. ನೋಡಿ, ಈಗ ಇದನ್ನು ನಾವು ತುಪ್ಪದಲ್ಲೇ ಇದನ್ನು ಮಾಡಬೇಕಾಗತ್ತೆ. ತುಪ್ಪ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ ಈಗ ಚೆನ್ನಾಗಿ. ಆವಾಗ ಏನು ನಾವು ಮಿಲ್ಕ್ ಪೌಡರ್ ಹಾಕಿದ್ದಿಲ್ಲ, ಎಲ್ಲೇ ಒಂದೊಂದು ಗಂಟೆ ಉಳಿದಿದ್ರೆ ಈಗ ಅದನ್ನೆಲ್ಲ ನಾವು ಕರೆಕ್ಟಾಗಿ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಇದನ್ನು ಕುದಿಸ್ಕೋಬೇಕು ಈಗ ಚೆನ್ನಾಗಿ. ನೋಡಿ, ಈಗ ಇದು ಎಲ್ಲ ಮಿಕ್ಸ್ ಆಗಿದೆ. ಈಗ ಈ ಸಮಯದಲ್ಲಿ ನಾನು ಇದಕ್ಕೆ ಏನು ಹಾಕ್ತಾಯಿದ್ದೀನಿ ಅಂದರೆ, ಆವಾಗಲೇ ನಾವು ಏನು ಕಾಯಿ ತುರಿನ ತುರಿದಿಟ್ಕೊಂಡಿವಲ್ಲ ಫ್ರೆಂಡ್ಸ, ತುರಿದು ಇದನ್ನು ಮಾಡಿದ್ದಿತ್ತಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ಸೇರಿಸ್ಕೊಳ್ಳಿ. ಇದು ನಾನು ತೊಗೊಂಡಿರೋ ಮೆಜರ್ಮೆಂಟ್ಗೆ ಕರೆಕ್ಟ್ ಆಗುತ್ತೆ. ಇದನ್ನೆಲ್ಲ ಮಿಕ್ಸ್ ಮಾಡ್ತೀನಿ. ನೋಡಿ, ಇಷ್ಟಾಗಿದೆ. ಈಗ ಎಲ್ಲ ಮಿಕ್ಸ್ ಮಾಡಿದ ಮೇಲೆ ಇದನ್ನು ನಾನೀಗ ಇನ್ನು ಕುದಿಸ್ಕೋಬೇಕು. ಒಂದು ಮೂರಿಂದ ನಾಲ್ಕು ನಿಮಿಷ ಕುದಿಸ್ತಾ ಬರುವಾಗ ಇದು ಗಟ್ಟಿ ಆಗ್ತಾ ಬರುತ್ತೆ ನಮಗೆ. ನೋಡಿ, ಈಗ ಉಂಡೆ ಹದಕ್ಕೆ ಬಂದಿದೆ. ಒಂದು ಮೂರರಿಂದ ನಾಲ್ಕು ನಿಮಿಷ ಕುದಿಸಿದ ತಕ್ಷಣ ಅದು ಗಟ್ಟಿ ಆಗ್ತಾ ಬರುತ್ತೆ. ನೋಡಿ, ಈಗ ತಳನೂ ಕೂಡ ಬಿಡ್ತಾ ಇದೆ. ಒಂದೇ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕಿರೋದು, ಬೇರೆ ಹಾಕಿಲ್ಲ ಇದಕ್ಕೆ. ಮತ್ತೆ ಈಗ ಇದಕ್ಕೆ ಲಾಸ್ಟಲ್ಲಿ ನಾನು ಏನು ಹಾಕ್ತೀನಿ ಅಂದರೆ ಏಲಕ್ಕಿ ಪೌಡರ್ ಸ್ವಲ್ಪ, ನಿಮಗೆ ಎಷ್ಟು ಬೇಕು ಅಷ್ಟನ್ನು ನೀವು ನೋಡಿಕೊಂಡು ಏಲಕ್ಕಿ ಪೌಡರನ್ನು ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ನಾನೊಂದು ಟೇಬಲ್ ಸ್ಪೂನಷ್ಟು ಚಿಕ್ಕದು ಹಾಕ್ತಾಯಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೇನೆ ನಾನು. ಇದರೊಟ್ಟಿಗೆ ಇದು ಹೊಂದ್ಕೊಳ್ಳಿ. ನೋಡಿ, ಹದ ಕರೆಕ್ಟಾಗಿದೆ. ಈಗ ಏಲಕ್ಕಿ ಪೌಡರು ಮಿಕ್ಸ್ ಮಾಡಿದ ಮೇಲೆ ಕುದಿಸ್ಲಿಕ್ಕೆ ಹೋಗಬೇಡಿ, ಗ್ಯಾಸನ್ನು ಕೂಡ ಆಫ್ ಮಾಡ್ಕೊಂಬಿಡಿ. ಈಗ ಇದನ್ನ ಏನು ಮಾಡ್ತೀನಿ ಅಂದರೆ ನಾನು ಆರಲಿಕ್ಕೆ ಬಿಡ್ತೀನಿ. ಇದೇ ಪಾತ್ರೆ ಎಲ್ಲಾದರೂ ಬಿಡಿ, ಇಲ್ಲಾಂದರೆ ಒಂದು ತಟ್ಟೆಗಾದರೂ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಇದು ಬಿಸಿ ಇರ್ತದಲ್ಲ, ಇದರಲ್ಲಿ ಏನು ಬಿಡ್ಲಿಕ್ಕೆ ಹೋಗಬೇಡಿ, ಒಂದು ತಟ್ಟೆ ಎಲ್ಲಾದರೂ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಈಗ ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಇದನ್ನು ಆರಲಿಕ್ಕೆ ಬಿಡ್ತೇನೆ, ನಿಮಗೆ ಮತ್ತೆ ತೋರಿಸ್ತೇನೆ.
ನೋಡಿ ಈಗ ಎಷ್ಟು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ನಮಗೆ ಕೈ ಹಿಡಿಯುವಷ್ಟು ಆರಿದೆ ಈಗ. ನೋಡಿ ಈ ಥರ ನಮಗೆ ಯಾವ ಸೈಜಲ್ಲಿ ಬೇಕೋ ಉಂಡೆ ಆ ಸೈಜಲ್ಲಿ ಕಟ್ಕೊಳ್ಳಿ. ನೋಡಿ ಲಡ್ಡುನ ಸೂಪರಾಗಿ ಬರ್ತಾಯಿದ್ದಾವೆ. ನೋಡಿ ಈ ಥರ ಈಗ ಉಂಡೆ ಎಲ್ಲವನ್ನು ನೋಡಿ ಈ ಥರ ಮಾಡ್ತೇನೆ. ಈಗ ನೋಡಿ ಈ ಥರ ಮಾಡಿಟ್ಟಿರೋಂಥ ಉಂಡೆನ ಇಲ್ಲಿ ಕೊಬ್ಬರಿದೇನು ಒಂದು ಸ್ವಲ್ಪ ಎಕ್ಸ್ಟ್ರಾ ಇಟ್ಕೊಂಡಿರ್ತಿಲ್ಲ, ಅದರಲ್ಲಿ ಈ ಥರ ಹೊರಳಾಡಿಸಿ ತಗೊಂಬಿಡಿ. ಇದೇ ಥರ ನಾನೀಗ ಎಲ್ಲವನ್ನು ರೆಡಿ ಮಾಡಿಟ್ಕೋತೇನೆ. ನೋಡಿ ಮಾವಿನ ಹಣ್ಣಿನ ಲಡ್ಡು ಎಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ. ಮಾವಿನ ಹಣ್ಣಿನ ಸೂಪರಾಗಿ ಬಂದಿದೆ ನೋಡಿ, ಒಂದು ಚೂರು ಇದಾಗಲ್ಲ ಫ್ರೆಂಡ್ಸ್, ಸಖತ್ತಾಗಿದ್ದಾವೆ. ನೀವು ಮನೆಯಲ್ಲಿ ಟ್ರೈ ಮಾಡಿ, ನಿಮಗೆ ಒಡೆದು ಬಿಟ್ಟು ತೋರಿಸ್ತೇನೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ.
ನೋಡಿ ರೊಟ್ಟಿ ಫ್ರೆಂಡ್ಸ್, ಈಗ ರಾತ್ರಿ ಊಟಕ್ಕೆ ರೊಟ್ಟಿ ಪುಂಡಿ ಪಲ್ಯ. ಪುಂಡಿ ಪಲ್ಯ ಸಾಯಂಕಾಲ ಕುದಿಯಂಗಿಲ್ಲ ಅಂಥೇಳಿ ಅದನ್ನು ಸ್ವಲ್ಪ ಬೇಗ ಮಾಡಿದ್ದೀನಿ. ಹಾಗೆ ಇವತ್ತು ರೆಸಿಪಿ ಕೂಡ ಮಾವಿನ ಹಣ್ಣಿಂದು ಲಡ್ಡು ಮಾಡಿದ್ದೀನಿ. ಈಗ ರಾತ್ರಿ ಊಟಕ್ಕೆ ನೋಡಿ, ತುಂಬ ದಿನ ಆದಮೇಲೆ ಮತ್ತೆ ರೊಟ್ಟಿ ಮಾಡಿದ್ದೀನಿ ನೋಡಿ ಇವತ್ತು. ಅದು ಪುಂಡಿ ಪಲ್ಯ ಇದೆ ಅಂಥೇಳಿ ಮಾಡಿದ್ದೀನಿ. ಇನ್ನು ರೊಟ್ಟಿ ಮಾಡ್ತಾಯಿದ್ದೀನಿ, ಯಾರು ನಾ ತಿನ್ನಲ್ಲ ನೀ ತಿನ್ನಲ್ಲ ಅಂತ ಇದ್ದಾರೆ ನೋಡಿ. ಅದಕ್ಕೆ ಅನ್ನ ಮಾಡಿಲ್ಲ ಫ್ರೆಂಡ್ಸ್. ಮಧ್ಯಾಹ್ನ ಏನು ಒಂಚೂರು ಮಾಡಿದ್ನಿ, ಅದೇ ಅನ್ನ ಇದೆ, ಒಬ್ರಿಗೆ ಆಗುವಷ್ಟು. ಇಲ್ಲಾಂದ್ರೆ ರೊಟ್ಟಿ ತಿನ್ನಲಿ, ಇಲ್ಲಾಂದ್ರೆ ಬೀಳಲಿ ಫ್ರೆಂಡ್ಸ್. ಏನು ಮಾಡಲ್ಲ ನಾವು ರೊಟ್ಟಿಗೆ. ಒಂದು ಐದಾರು ರೊಟ್ಟಿ, ಏಳೆಂಟು ರೊಟ್ಟಿನ ಮಾಡಿದ್ದೀನಿ. ತಿಂತ ಇದು ಮಾಡ್ತಾರೆ ನೋಡ್ತೀನಿ ಫ್ರೆಂಡ್ಸ್. ಇಲ್ಲಾಂದರೆ ಬಿಡಲಿ. ಪುಂಡಿ ಪಲ್ಯ ಇದೆ, ಕೆಂಪು ಮೆಣಸಿನ್ಕಾಯಿ ಚಟ್ನಿ ಇದೆ, ಎಲ್ಲ ಇದೆ. ಈಗ ಪುಂಡಿ ಪಲ್ಯ ಹಾಕೊಂಡು ಊಟ ಮಾಡ್ತೀವಿ. ರೊಟ್ಟಿ ಮಾತ್ರ ಸೂಪರಾಗಿ ಬಂದ ನೋಡಿ. ರೊಟ್ಟಿ ನೋಡಿ ಇಲ್ಲಿ ರೊಟ್ಟಿ ಎಷ್ಟು ಬೆಳ್ಳಗ ಎಷ್ಟು ಚೆನ್ನಾಗಿ ಬಂದವು. ರೇಷನ್ ಜೋಳ, ರೇಷನ್ದಲ್ಲಿ ಜೋಳದ ಜೋಳ ಕೊಡ್ತಾರಲ್ಲ ಫ್ರೆಂಡ್ಸ್, ಈಗ ಉತ್ತರ ಕರ್ನಾಟಕ ಕಡೆ ನೋಡಿ ನಮ್ಮ ಅಮ್ಮನಿಗೆ ಕೊಟ್ಟಿದ್ರಂತೆ, ಅದೇ ಜೋಳ ನಾನು ಇಲ್ಲಿ ತಂದದ್ದು ನೋಡಿ. ಈಗ ಸೂಪರಾಗಿ ಈಗ ಯಜಮಾನ್ರು ಕೂಡ ರಾತ್ರಿಗೂ ಸ್ನಾನ ಮಾಡ್ತಾರೆ, ಅವರು ಕೆಲ್ಸಕ್ಕೆ ಹೋಗಿರ್ತಾರಲ್ಲ, ಫ್ರೆಶ್ ಆಗ್ತಾರೆ, ಸ್ನಾನ ಮಾಡ್ಲಿಕ್ಕೆ ಹೋಗಿದ್ದಾರೆ. ಬಂದು ಬಿಸಿ ಬಿಸಿ ರೊಟ್ಟಿ ಪುಂಡಿ ಪಲ್ಯ ಹಾಕೊಂಡು ಊಟ ಮಾಡ್ತೀವಿ ಫ್ರೆಂಡ್ಸ್. ನೋಡಿ ರೊಟ್ಟಿ ಯಾವ ಥರ ಹೋಗ್ತಾ ಇದ್ದಾವೆ ನೋಡಿ, ಎಷ್ಟು ಚೆನ್ನಾಗಿ ಈ ಥರ ಉಬ್ಬಿದರೆ ರೊಟ್ಟಿ ಮೆತ್ತಾಗಂದ್ರೆ ಮೆತ್ತಗೆ ಹಾಕೋ ನೋಡಿ.
ಕೈ ಜಳ ಬಡಿದ್ಬಿಟ್ರೆ ರೊಟ್ಟಿ ಯಾವ ಥರ ಉಬ್ಬಿಯಲ್ಲ ಫ್ರೆಂಡ್ಸ್, ಅದೇ ಥರ ಕೈ ಗುಳ್ಳೆ ಬಂದ್ಬಿಡ್ತಾವೆ ನಮಗೆ ಉಬ್ಬಿದು ಅಂದ್ರೆ. ತೆಗಿಯುವಾಗ ಸ್ವಲ್ಪ ಹುಷಾರಿಂದ ತೆಗಿಬೇಕಾಗುತ್ತೆ. ನನ್ನ ರೊಟ್ಟಿ ಕೂಡ ಆಯಿತು, ಲಾಸ್ಟ್ ರೊಟ್ಟಿ ಇದು. ಇನ್ನು ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡ್ಕೊಂಡು ಊಟಕ್ಕೆ ಊಟ ಮಾಡ್ತೀವಿ ಫ್ರೆಂಡ್ಸ್. ಎಂಟೂವರೆ ಆಯ್ತು ಅಷ್ಟೇ ನೋಡಿ, ಎಂಟೂವರೆ ಆಗ್ತಾ ಬಂತು ಟೈಮು.
ಹ್ಞೂ.
ರೊಟ್ಟಿ ಮಧ್ಯಾಹ್ನ ಮಾಡ್ಬೇಕಂತ ಮಾಡಿದೆ ಫ್ರೆಂಡ್ಸ್. ಪುಂಡಿ ಪಲ್ಯ ಸ್ವಲ್ಪ ಕೆಲಸ ಅಂತೇಳಿ ಹೊರಗೆ ಹೋದೆ. ಬರುವಾಗನೇ ನನಗೆ ಒಂದು ಒಂದೂವರೆ ಆಯಿತು. ಬಂದು ಮತ್ತು ಅನ್ನ ಅಷ್ಟೇ ಮಾಡಿದೆ, ಅನ್ನ ಸಾಂಬಾರು. ರೊಟ್ಟಿ ಮಾ ಲೇಟ್ ಆಕೈತಿ ಬೇಡ ಅಂಥೇಳಿ, ಮತ್ತು ಪುಂಡಿ ಪಲ್ಯ ಎಲ್ಲ ಮಾಡ್ಬೇಕಾದ್ರೆ ತುಂಬ ಲೇಟ್ ಆಗುತ್ತೆ ಅಂಥೇಳಿ ಬಿಟ್ನಿ. ಈಗ ರೊಟ್ಟಿ ಈಗ ಮಾಡಿದೆ ನೋಡಿ. ಹೇಗೆ ಕಮೆಂಟ್ ಮಾಡಿ ಊಟ ಕೊಡ್ತೇನೆ ಫ್ರೆಂಡ್ಸ್.
ನೋಡಿ, ಕೆಂಪು ಚಟ್ನಿ ಮಾಡಿಟ್ಟಿದ್ನಲ್ಲ ಫ್ರೆಂಡ್ಸ್, ಕೆಂಪು ಚಟ್ನಿ, ಪುಂಡಿ ಪಲ್ಯ, ಜೋಳದ ರೊಟ್ಟಿ.
ಮಂತೋಕ್.
ಇಲ್ಲಿ ನಾ ಮಾವಿನ ಹಣ್ಣಿಂದು ಸೀಕರ್ಣಿ ಮಾಡಿದೆ. ಆವಾಗಲೇ ಮಾವಿನ ಹಣ್ಣಿಂದ ಇದನ್ನು ಮಾಡಿದ್ನೆಲ್ಲ, ಲಡ್ಡು ಮಾಡಿದ್ನೆಲ್ಲ, ಅದು ಇತ್ತು ಫ್ರೆಂಡ್ಸ. ಎಲ್ಲರಿಗೂ ಒಂದೊಂದು ಸ್ಪೂನ್ ಬರುತ್ತೆ ಅಂಥೇಳಿ ಸ್ವಲ್ಪ ಸಕ್ಕರೆ, ಏಲಕ್ಕಿ ಹುಡಿ ಅಂತ ಹಾಕಿಲ್ಲ, ಮರ್ತು ಬಿಟ್ಟಿದ್ದೇನೆ. ಮತ್ತು ಹಾಗೆ ಇಲ್ಲಿ ಮೊಸರು ಕೂಡ ಇದೆ, ಇಲ್ಲಿ ಸಾಂಬಾರಿದೆ ಸ್ವಲ್ಪ, ಅಲ್ಲಿ ಸ್ವಲ್ಪ ಅನ್ನ. ಎಷ್ಟು ದೂರ ಇಟ್ಟಾರ ನೋಡ್ರಿ ಅದನ್ನು ಅನ್ನ ನಮ್ಮ ಯಜಮಾನ್ರು. ಇಲ್ಲಿ ಅನ್ನ ಇದೆ, ರೊಟ್ಟಿ ಇದೆಲ್ಲ ಇದೆ ಫ್ರೆಂಡ್ಸ. ರಾತ್ರಿ ಊಟಕ್ಕೆ ಊಟ ಮಾಡ್ತಾ ಇದ್ದೀವಿ ನೋಡಿ. ಪುಂಡಿ ಪಲ್ಯ ಆವಾಗಲೇ ಎಷ್ಟು ಮಿದುವಾಗಿತ್ತು ನೋಡಿ, ಆರಿದ ಮೇಲೆ ಎಷ್ಟು ಗಟ್ಟಿಯಾಗಿದೆ ಪುಂಡಿ ಪಲ್ಯ. ಕಾಣ್ತಿರ್ಬೋದು ನಿಮಗೂ ಕೂಡ ನೋಡಿ, ಆರಿದ ಮೇಲೆ ಎಷ್ಟು ಗಟ್ಟಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ, ಟೇಸ್ಟಿಯಾಗಿದೆ ಮಾತ್ರ. ನಿಮಗೂ ಇದು ರೆಸಿಪಿ ಎರಡು ಚಾನಲಲ್ಲಿ ಶೇರ್ ಮಾಡಿದ್ದೀನಿ, ಇಷ್ಟ ಆದರೆ ನೋಡಿ ಹೋಗಿ. ಈಗ ಊಟ ಮಾಡ್ತೇವೆ ಫ್ರೆಂಡ್ಸ. ನೀವು ಊಟ ಮಾಡಿ. ಒಂಬತ್ತುವರೆ ಆಗಿದೆ ಟೈಮು, ಎಂಟೂವರೆ ಎಂಟೂವರೆ ಆಗಿದೆ ಅಂತ ನೋಡಿ, ನಾನು ನೋಡಿಲ್ಲ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಗುಡ್ ನೈಟ್, ಶುಭರಾತ್ರಿ.